ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧದ ಧರಣಿಗೆ ಇಂದು 8ನೇ ದಿನ. ವಂಶವಾಹಿನಿಯಿಂದ ಸರಣಿ ತಾಳಮದ್ದಲೆ, ಯುವ ಭಾಗವತ ಸುಜನ್ ಮಾತು, ಸಮಯ ಮಿತಿ ಎನ್ನುವ ವಿಶಿಷ್ಟ ದಾಖಲೆಯನ್ನು ಮೆಚ್ಚಲೇಬೇಕು ಜನ. ಪ್ರಾಥಮಿಕ ಶಾಲಾ ತಾಲೂಕು ಕ್ರೀಡಾಕೂಟ ವ್ಯವಸ್ಥಿತವಾಗಿ ಸಂಪನ್ನ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ಬಳಸುವ ಅರಣ್ಯಕ್ಕೆ ಪರ್ಯಾಯ ಭೂಮಿಯನ್ನು ನಮ್ಮ ಅಕ್ಕಪಕ್ಕವಿರುವ ಭೂಮಿಯಲ್ಲಿಯೇ ಅರಣ್ಯ ಇಲಾಖೆ ಕೊಡುತ್ತಾರೆ. ಮುಂದೆ ಇದು ಪ್ರತಿಯೊಬ್ಬ ರೈತರಿಗೂ ಸಮಸ್ಯೆ ಆಗಲಿದೆ ಎಂದು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರೋಧಿ ಧರಣಿಯ ನೇತೃತ್ವ ವಹಿಸಿರುವ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರ್ವಾಳ ಹೇಳಿದರು. ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಜಿಲ್ಲಾ ರೈತ ಸಂಘದ ವತಿಯಿಂದ ನಡೆಸುತ್ತಿರುವ ಶರಾವತಿ ಪಂಪ್ ಸ್ಟೋರೇಜ್ ಎನ್ನುವ ಅವೈಜ್ಞಾನಿಕ ಯೋಜನೆಯ ವಿರುದ್ಧದ 8ನೇ ದಿನದ ಹೋರಾಟದಲ್ಲಿ ಅವರು ಮಾತನಾಡುತ್ತಿದ್ದರು. ರೈತರ ಜಮೀನಿನ ಮೇಲೆ ಹೋಗುವ ಪ್ರಸರಣ ಮಾರ್ಗದ ಸಮಸ್ಯೆ ಒಂದಾದರೆ, ಮತ್ತೊಂದು ನಮ್ಮ ಸುತ್ತಮುತ್ತ ಎಲ್ಲವೂ ಅರಣ್ಯ ಭೂಮಿಯಾಗುವುದು. ಆದರೆ ಇದೆಲ್ಲ ಸಮಸ್ಯೆಯೇ ಅಲ್ಲ ಎನ್ನುವ ರೀತಿ ನಡೆದುಕೊಳ್ಳುತ್ತಿರುವ ಜಿಲ್ಲಾ ಸಚಿವರು ನಿಜ ಸಮಸ್ಯೆಗಳನ್ನು ಗಮನಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಸಂಘಟಿತ ಕಾರ್ಮಿಕರ ಸಂಘದ ಜಿಲ್ಲಾ ಪ್ರಮುಖರಾದ ರೂಪಾ ರಮೇಶ್ ಮಾತನಾಡಿ, ಅಪಾರ ಪ್ರಮಾಣದಲ್ಲಿ ಪರಿಸರ ನಾಶವಾಗುತ್ತಿರುವುದನ್ನು ವಿರೋಧಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿ ಎಂದು ಹೇಳಿದರು. ಈ ವೇಳೆ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಹಕ್ರೆ ಮಲ್ಲಿಕಾರ್ಜುನ್, ಕೆಳದಿ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ರುತಿ, ಕೆಳದಿ ರಮೇಶ್ ಸೇರಿದಂತೆ ವಿವಿಧ ಸಂಘಟನೆಯ ಪ್ರಮುಖರು ಮಾತನಾಡಿದರು. ಜೀವ ವಿಮಾ ಏಜೆಂಟ್ ಯೂನಿಯನ್ ಸೇರಿದಂತೆ ವಿವಿಧ ಸಂಘಟನೆಗಳು ಧರಣಿಗೆ ಬೆಂಬಲ ಸೂಚಿಸಿ ಪಾಲ್ಗೊಂಡಿದ್ದರು.
ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಉದ್ದೇಶಿಸಿದ್ದು 2000 ಮೆಗಾವ್ಯಾಟ್ ವಿದ್ಯುತ್ತನ್ನ ಉತ್ಪಾದನೆ ಮಾಡಬೇಕು ನಾವು ಅಂತೇಳಿ. ಈಗಾಗಲೇ 1000 ಮೆಗಾವ್ಯಾಟ್ ನಮಗೆ ಸಿಗ್ತಾ ಇದೆ ಅಂತೇಳಿ ಮೊನ್ನೆ ಮಂತ್ರಿಗಳು ಹೇಳ್ಕೊಂಡಿದ್ದಾರೆ. ನನಗೆ ಸ್ವಲ್ಪ ಮಾಹಿತಿ ಕೊರತೆ ಇತ್ತು, 1500 ಅನ್ಕೊಂಡಿದ್ದೆ ನಾನು. ಮಂತ್ರಿಗಳೇ ಮೊನ್ನೆ ಶಿವಮೊಗ್ಗದಲ್ಲಿ ಹೇಳ್ಕೊಂಡಿದ್ರೆ 1000 ಮೆಗಾವ್ಯಾಟ್ ನಮಗೆ ಸಿಗ್ತಾ ಇದೆ, ಅಡಿಷನಲ್ ಆಗಿ 2000 ಮೆಗಾವ್ಯಾಟ್ ಉತ್ಪಾದನೆ ಆದ್ರೆ 3000 ಮೆಗಾವ್ಯಾಟ್ ಸಿಗ್ತದೆ ಅಂತೇಳಿ. ಬರೀ 1000 ಮೆಗಾವ್ಯಾಟ್ಗೆ ಇಷ್ಟೊಂದು ಪ್ರಮಾಣದ ಪ್ರಸರಣ ಮಾರ್ಗಗಳನ್ನ ನಿರ್ಮಾಣ ಮಾಡಿದ್ದಾರೆ, ಅಂದ್ರೆ ಲೈನ್ಗಳು ಹೋಗಿದ್ದಾವೆ. ಈಗ 2000 ಮೆಗಾವ್ಯಾಟ್ ಉತ್ಪಾದನೆ ಮಾಡ್ಲಿಕ್ಕೆ ಸಾಕಷ್ಟು ಗ್ರಿಡ್ ಇದನ್ನು ಲೈನ್ಗಳು ಹಾಕ್ತಾರೆ, ಮಾರ್ಗಗಳನ್ನ ನಿರ್ಮಾಣ ಮಾಡ್ತಾರೆ. ಅನೇಕ ರೈತರ ಲಕ್ಷಾಂತರ ಹೆಕ್ಟೇರ್ ಕೃಷಿ ಭೂಮಿಯನ್ನ ಬಳಸ್ತಾರೆ. ಒಂದನೆಯದು. ಈಗ ಏನು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ನಿರ್ಮಾಣ ಮಾಡೋ ಜಾಗದಲ್ಲಿ ಜೋಗದ ಹತ್ರ ಅಲ್ಲಿ 450 ಎಕರೆ ಅರಣ್ಯ ಭೂಮಿಯನ್ನ ಬಳಸ್ಕೊಳ್ತಾರೆ. ಈ ಪ್ರಸರಣ ಮಾರ್ಗವನ್ನ ಬಿಟ್ಟು ಅಲ್ಲೇ ಸ್ಥಳದಲ್ಲಿ 450 ಎಕರೆ ಅರಣ್ಯ ಭೂಮಿಯನ್ನ ಬಳಸಿದ್ರೆ ಅರಣ್ಯದವರಿಗೆ ಏನ್ ಕೊಡ್ಬೇಕು? ಪರ್ಯಾಯವಾಗಿ ಕಂದಾಯ ಭೂಮಿಯನ್ನ ಕೊಡ್ತಾರೆ. DC ಏನ್ ಮಾಡ್ತಾರೆ, ಅರಣ್ಯಕ್ಕೆ ಡಿನೋಟಿಫಿಕೇಶನ್ ಮಾಡ್ತಾರೆ. ಪಹಣಿಯಲ್ಲಿ ಅರಣ್ಯ ಅಂತ ಬಂದ ತಕ್ಷಣ ಫಾರೆಸ್ಟ್ಗಳು, ಗಾರ್ಡ್ಗಳು ಬರ್ತಾರೆ, ಇದು ನಮ್ಮ ಭೂಮಿ ಅಂತ. ಅವಾಗಲೇ ನಿಮಗೆ ದಿಗಿಲು ಹೊಡೆಯೋದು, ಅವಾಗಲೇ ನಿಮಗೆ ಶಾಕ್ ಆಗೋದು, ಆತಂಕ ಆಗೋದು. ನಾವು ಸರ್ವೆ ನಂಬರ್ 40ರಲ್ಲಿ ಮಾಡಿದ್ದು ಇದು ಹೆಂಗ್ ಅರಣ್ಯ ಆಯ್ತು ಅಂತ. ಇದೇ ಈಗಲೂ ಕೂಡ ನಡೀತಾ ಇದೆ, ಈಗ ಆಲ್ರೆಡಿ ನಡೀತಾ ಇದೆ. ಈ ಯೋಜನೆಗೆ ಒಳಗಾಗಿ ಸರ್ಕಾರಗಳು ಕೊಟ್ಟಿರ್ತಕ್ಕಂಥ, ಅರಣ್ಯ ಇಲಾಖೆ ಕೊಟ್ಟಿರ್ತಕ್ಕಂಥ ಭೂಮಿಯಲ್ಲಿ ಜನರಿಗೆ ಏನು ಗೊಂದಲ ಇತ್ತು, ಇದು ಹೇಗೆ ಅರಣ್ಯ ಆಯ್ತು ಅಂತ ಗೊಂದಲ ಇದೆಯಲ್ಲ, ಈ ತರದ ಯೋಜನೆಗಳಿಗೆ ಬಳಸ್ಕೊಂಡಾಗ ನಾವು ಪರ್ಯಾಯವಾಗಿ ಕೊಟ್ಟಿರ್ತಕ್ಕಂಥ ಭೂಮಿಗಳು ಇವತ್ತು ಅರಣ್ಯ ಅಂತ ಪಹಣಿಯಲ್ಲಿ ಬರ್ತಾ ಇರೋದು. ದಯವಿಟ್ಟು ಮುಂದಿನ ದಿನಗಳಲ್ಲಿ, ಭವಿಷ್ಯದ ದಿನಗಳಲ್ಲಿ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅರಣ್ಯ ಅಂತ ಹೇಳಿ ಪಹಣಿಯಲ್ಲಿ ನಮೂದಾಗ್ತಾರೆ. ಯಾಕಂದ್ರೆ ಅದಕ್ಕೆ ಅವರಿಗೆ ಅಧಿಕಾರ ಇದೆ, ಅಧಿಕಾರಿಗಳಿಗೆ ತಾವು ತಮ್ಮ ಸರ್ಕಾರಿ ಯೋಜನೆಗಳಿಗೆ ಅರಣ್ಯ ಭೂಮಿಯನ್ನು ಬಳಸ್ಕೊಂಡಾಗ ಅವರಿಗೆ ಸರ್ಕಾರದ ಕಂದಾಯ ಭೂಮಿಯನ್ನ ಕೊಡ್ತಕ್ಕಂಥದ್ದು ಇದೆ. ಹಾಗೆ ನಮ್ಮ ಮಂತ್ರಿಗಳು ಹೇಳಿದ್ದಾರೆ ಮೊನ್ನೆ ಶಿವಮೊಗ್ಗದಲ್ಲಿ, ಇದು ಯಾರೋ ಒಂದಿಷ್ಟು ಜನ ವಿರೋಧ ಮಾಡ್ತಾರೆ, ಅದು ಇದ್ದಿದ್ದೇ ಸಹಜ ಅಂತ ಲಘುವಾಗಿ ಮಾತಾಡಿದ್ದಾರೆ. ಅರಣ್ಯ ನಾಶ ಆಗುತ್ತೆ ಅಂದ್ರೆ ಒಂದು ಮರಕ್ಕೆ 10 ಮರ ನಾವು ನೆಡ್ತೇವೆ ಅಂತ. ಏ ಅವಿವೇಕಿ ಮಂತ್ರಿ, 10 ಮರ ನೆಡೋದಲ್ಲ ಗಿಡ ನೆಡೋದು ಅಂತ ಹೇಳ್ಬೇಕು. ಮರ ನೆಡಕ್ಕಾಗುತ್ತ ಸರ್? ಯಾರಾದ್ರೂ ಮರ ನೆಡಕ್ಕಾಗುತ್ತ ಅವ್ರಿಗೆ? ಒಂದು ಮರ ಕಡಿದ್ರೆ 10 ಮರ ನೆಡ್ತೀನಿ ಅಂತ ಈ ಅವಿವೇಕಿ ಹೇಳ್ತಾರೆ. ಈ ಸರ್ಕಾರವೇ ಅವಿವೇಕಿ ಸರ್ಕಾರ, ಇದೊಂದು ಲೂಟಿಕೋರ ಸರ್ಕಾರ ಅಂತೇಳಿ ಹಣೆಪಟ್ಟಿ ಕಟ್ಟಬೇಕಾಗ್ತದೆ. ಈ ಹೋರಾಟ 15ನೇ ತಾರೀಕು ಬೃಹತ್ ಪ್ರಮಾಣದಲ್ಲಿ ಸಾಗರದಲ್ಲಿ ನಡೀತದೆ. ಎಲ್ಲ ರಾಜ್ಯದ ಎಲ್ಲ ಮೂಲೆಯಿಂದ ಬರ್ತಾರೆ, ಬೇರೆ ರಾಜ್ಯಗಳಿಂದನೂ ಕೂಡ ಬರ್ತಾರೆ. ಹಾಗಾಗಿ ರೈತರು ಯಾರೂ ಕೂಡ ಈ ಯೋಜನೆಯ ವಿರುದ್ಧ ನಡೀತಾ ಇರ್ತಕ್ಕಂಥ ಹೋರಾಟವನ್ನ ನಿರ್ಲಕ್ಷ್ಯ ಮಾಡದೆ ಈ ಹೋರಾಟಕ್ಕೆ ಧುಮುಕ್ಬೇಕು. ಯಾಕೆ ಧುಮುಕ್ಬೇಕು ಅಂದ್ರೆ ಇದು ಬಹಳ ಮುಖ್ಯವಾದ ವಿಚಾರ. ಈ ಯೋಜನೆ ಅನುಷ್ಠಾನಗೊಂಡು ಹಣ ಎಲ್ಲ ಬಿಡುಗಡೆ ಮಾಡಿ ಒಂದಿಷ್ಟು ಕಮಿಷನ್ ಅನ್ನ ತಗೊಂಡು ಈ ಜಾರ್ಜು ಇರಲ್ಲ, ಈ ಶಾಸಕರು ಇರಲ್ಲ, ಈಗಿನ ಮಂತ್ರಿ ಇರಲ್ಲ, ಈಗಿನ ಎಂಪಿನೂ ಇರ್ತಾರೋ ಇಲ್ಲ ಗೊತ್ತಿಲ್ಲ. ಅದು ಆರಂಭ ಆಗೋದ್ರೊಳಗೆ ಇವರೆಲ್ಲ ಇರೋದೇ ಇಲ್ಲ. ಅಂದ್ರೆ ಇವ್ರಿಗೆ ಬರ್ಬೇಕಾಗಿದ್ದೆಲ್ಲ ಬಂದು ನಂತರ ಇನ್ಯಾರ ಪ್ರತಿನಿಧಿಗಳು ಇರ್ತಾರೆ ಆ ಟೈಮಲ್ಲಿ. ಅಂದ್ರೆ ಇದು ನಾಳೆನೇ ನಾಡ್ದೇನೆ ಆರಂಭ ಆಗಲ್ಲ, ಇವ್ರಿಗೆ ಬರ್ಬೇಕಾಗಿದ್ದು ಬಂದ್ರೆ ಆಯ್ತು. ಅನುಷ್ಠಾನಕ್ಕೆ ಬರೋದು ಇನ್ ಯಾವಾಗ್ಲೂ. ಈಗ UGD ಸಾಗರದಲ್ಲಿ ಏನಾಗಿದೆ, 2012ರಲ್ಲಿ ಆರಂಭ ಆಯ್ತು.
ಪ್ರಜೆಗಳಿಗೋಸ್ಕರ ನಡೆಯುವಂತಹ ಸರ್ಕಾರದ ಈ ಒಂದು ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಹೇಳ್ತಾ ಇದ್ದಾರೆ ಇಲ್ಲಿ ಬೇಡ ಅಂತ ಹೇಳಿ. ಯಾಕೆ ಬೇಡ ಅಂತ ಕೇಳಿದ್ರು, ಒಂದು ದೊಡ್ಡ ಮಟ್ಟದ ಪ್ರಾಜೆಕ್ಟ್ ಅನ್ನ ಕೈಗೊಳ್ಳುತ್ತೆ ಅನ್ನೋದಾದ್ರೆ ಅಲ್ಲಿ ಎಷ್ಟು ಮಟ್ಟಿಗಿನ ಅರಣ್ಯ ನಾಶ ಆಗಬಹುದು, ಎಷ್ಟು ಮಟ್ಟಿಗಿನ ಪರಿಸರ ನಾಶ ಆಗಬಹುದು, ಎಷ್ಟು ಮಟ್ಟಿಗಿನ ದೊಡ್ಡ ದೊಡ್ಡ ವಾಹನಗಳು ಬಂದು ನಿಲ್ಲಬಹುದು, ಆ ವಾಹನಗಳು ಬಂದು ನಿಲ್ಲೋದಕ್ಕೆ ಎಷ್ಟು ಜಾಗವನ್ನ ಅಲ್ಲಿ ಇದು ಪ್ರಾಜೆಕ್ಟ್ ಮಾಡೋದು ನಂತರ ಅದು ಬಂದು ನಿಲ್ಲೋದಕ್ಕೆಲ್ಲ ಬೇಕಲ್ಲ ಸರ್ ಇಲ್ಲಿ ವ್ಯವಸ್ಥೆ. ಅದು ಮೆಟೀರಿಯಲ್ಸ್ ಹಾಕೋದ್ರಿಂದ ಹಿಡಿದು ವೆಹಿಕಲ್ ಬಂದು ನಿಲ್ಲೋದ್ರಿಂದ ಹಿಡಿದು ಅಲ್ಲಿಗೆ ಆರಂಭದಲ್ಲೇ ವಿನಾಶದ ಹಂತದಲ್ಲೇ ಸಾಗ್ತಾ ಇರುತ್ತೆ. ಮಲೆನಾಡು ಹೇಳಿ ಕೇಳಿ ಪ್ರಕೃತಿ ಸಹಜವಾಗಿ ಹರಿಯುತ್ತಿರುವಂತಹ ಆ ಶರಾವತಿಯ ಭಾಗದಲ್ಲಿ ನಮ್ಗೆ ಪ್ರಾಣಿ ಪಕ್ಷಿಗಳೇ ಸಮೃದ್ಧವಾಗಿ ತುಂಬಿರುವಂತಹ ಒಂದು ಒಳ್ಳೆ ವ್ಯವಸ್ಥಿತವಾದಂತಹ ಪರಿಸರ ಇದೆ. ಅಲ್ಲಿ ಕಾಡು ಪ್ರಾಣಿಗಳಿರುವಂತಹ ಸಿಂಗಳಿಕ ಎಲ್ಲೂ ಸಹ ಕಾಣದೇ ಇರುವಂತಹ ಅಪರೂಪದ ವನ್ಯ ಜೀವಿಗಳನ್ನ ಹೊಂದಿರುವಂತಹ ತಾಣ. ಆ ಒಂದು ವಾಹನಗಳ ಗರ್ಜನೆಯಲ್ಲಿ ಅವರಲ್ಲಿ ಟನಲ್ ಅನ್ನು ನಾವು ರಚನೆ ಮಾಡ್ತೀವಿ 50-50, ಅದನ್ನ ತೆಗೆದಾಗ ಅಥವಾ ಮಣ್ಣನ್ನು ಬಗದಾಗ ಅಲ್ಲಿ ಎಷ್ಟು ಮಟ್ಟಿಗಿನ ಮಣ್ಣನ್ನು ತಂದು ಹೊರಗೆ ಹಾಕ್ತಾರೆ. ಆ ಹೊರಗಾಕುವಂತ ಮಣ್ಣಿಗೆ ಎಷ್ಟು ಜಾಗ ಬೇಕು? ಇವತ್ತು ಮಣ್ಣು ಈ ತರ ವಿಪರೀತವಾದ ಮಳೆಯಿಂದಾಗಿ ಒಂದಿಷ್ಟು ಎಲ್ಲಾ ಮಣ್ಣುಗಳು ಕೊಚ್ಕೊಂಡು ಹೋಗ್ತಾ ಇರ್ಬೇಕಿದ್ರೆ ಪರಿಸರ ನಾಶದ ಮೂಲ ಏನಾದ್ರೂ ಇದ್ರೆ ಈ ಸುತ್ತ ರೆಡಿ ಮಾಡ್ಬೇಕು ಅಂತೇಳಿ ಇವರೇ ಪ್ರಕೃತಿ ಒಂದಿಷ್ಟು ನಾಶ ಮಾಡೋದು ಬೇರೆ, ನಮ್ಮ ನಮ್ಮ ತಪ್ಪಿಂದ ಆಗಿರುವಂತದ್ದು. ಅದಲ್ದೇನೆ ಸರ್ಕಾರ ಇಷ್ಟು ನಾಶವನ್ನ ಮಾಡೋದಕ್ಕೆ ನಾನು ಮುಂದಾಗ್ತೀನಿ ಅನ್ನೋ ಯೋಜನೆ ಯಾವ್ದಾದ್ರು ಇದ್ರೆ ಪ್ರಸ್ತುತವಾಗಿ ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ.
ಕಳೆದ 3 ವರ್ಷದಿಂದ ನಡೆದ 30ಕ್ಕೂ ಹೆಚ್ಚು ಪ್ರದರ್ಶನಗಳು ನಿಮಿಷವೂ ಆಚೆ ಈಚೆ ವ್ಯತ್ಯಾಸಗೊಳ್ಳದೆ ನಿಗದಿತ 2 ಗಂಟೆಗೆ ಸರಿಯಾಗಿ ಸಂಪನ್ನಗೊಂಡಿರುವುದು ಇದೊಂದು ಯಕ್ಷಗಾನ ತಾಳಮದ್ದಲೆಯಲ್ಲಿ ಹೊಸ ದಾಖಲೆ ಎಂದು ಯುವ ಭಾಗವತ ಸುಜನ್ ಗಣೇಶ್ ಹೆಗಡೆ ಹೇಳಿದರು. ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರು ಶ್ರೀನಗರದ ನೃತ್ಯಭಾಸ್ಕರ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ವಿಜಯ ಸರಣಿ ತಾಳಮದ್ದಲೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಪೌರಾಣಿಕ ಚೌಕಟ್ಟಿನ ಹೊಸ ಖಾತೆಗಳನ್ನು ಸಹೃದಯರಿಗೆ ತಲುಪಿಸುವ ಜೊತೆಗೆ ನಿಶ್ಚಿತ ಸಮಯದಲ್ಲಿ ಅದನ್ನು ಸಾಧ್ಯವಾಗಿಸಿ ನಡೆಸುತ್ತಿರುವುದು ನಿಜಕ್ಕೂ ವಿಶೇಷಗಳಲ್ಲಿ ವಿಶೇಷ ಎಂದರು. ಬರಹಗಾರ ಜಯಪ್ರಕಾಶ್ ತಲವಾಟ ಮಾತನಾಡಿ, ಹಠಕ್ಕೆ ಬಿದ್ದವರಂತೆ ಪ್ರಸಂಗ ರಚನೆಯ ಕಾರ್ಯದ ಜೊತೆಗೆ ಅದರ ಪ್ರಯೋಗ ಮಾಡುತ್ತಿರುವ ವಂಶವಾಹಿನಿ ಯಕ್ಷಗಾನ ಸೇವೆಯನ್ನು ಎಲ್ಲರೂ ಮೆಚ್ಚಲೇಬೇಕು ಎಂದು ಹೇಳಿದರು. ಮದ್ದಲೆ ವಾದಕ ಮಂಜುನಾಥ್ ಗುಡ್ಡೆದಿಂಬ ಮಾತನಾಡಿದರು. ಇದಕ್ಕೂ ಮುನ್ನ ರಮೇಶ್ ಹೆಗಡೆ ಗುಂಡುಮನೆ ವಿರಚಿತ ನಂದಿನಿ ವಿಜಯ ಪ್ರಸಂಗ ನಡೆಯಿತು. ಸೂರ್ಯನಾರಾಯಣ್ ಹೆಗಡೆ, ಸುಜನ್ ಗಣೇಶ್ ಹೆಗಡೆ, ಮಂಜುನಾಥ್ ಗುಡ್ಡೆದಿಂಬ, ಶ್ರೀವತ್ಸ ಹಿಮ್ಮೇಳದಲ್ಲಿ ಮತ್ತು ಅರುಣ್ ಬೆಂಕಟೊಳ್ಳಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್ ಹೆಗಡೆ, ರಮೇಶ್ ಹೆಗಡೆ ಮುಮ್ಮೇಳದಲ್ಲಿ ಭಾಗವಹಿಸಿದ್ದರು.
ಯೋಗದ ಗೈವ ಜ್ಞಾನಿಯೋ ಚವನರು ಯೋಗದ ಗೈವ ಜ್ಞಾನಿಯೋ ಚವನರು.
ಎನ್ನುತ್ತ
ಭಂಗವಿಲ್ಲ ತಪವಗೈಯಲು ಎನ್ನುತ್ತ
ಸಂಗತಿಗಳ ಮರೆಯುತ್ತ ಕ್ಷಣ
ಸಂಗತಿಗಳ ಮರೆಯುತ್ತ ಕ್ಷಣ
ರಂಗಧ್ಯಾನದೊಳ್ ಜಲದಿ ಇಳಿದರು.
ರಂಗಧ್ಯಾನದೊಳು ಜಲದಿ ಇಳಿದರು.
ಸಂಗತಿಗಳ ಮರೆಯುತ್ತಾಕ್ಷಣ ರಂಗಧ್ಯಾನದೊಳ್ ಜಲದಿ ಇಳಿದರು.
ಆ
ಆಗ
ಆ.
ಕೊಡದಿರಿ ಮುನಿಯೇ ನೀವು. ಶಾಪ ಕೊಡದಿರಿ ಮುನಿಯೇ ನೀವು. ತಪ್ಪ ಮಾಡಿದೆವು ಪಾಪಿಗಳು ನಾವು.
ಓ ಸ್ವಾಮಿ.
ತಪ್ಪ ಮಾಡಿದೆವು ಪಾಪಿಗಳು ನಾವು. ತಪ್ಪ ಮಾಡಿದೆವು ಪಾಪಿಗಳು ನಾವು. ಶಾಪ ಕೊಡದಿರೆ ಮುನಿ ನೀವು. ಆ.
ಸಾಗರದ ನೆಹರು ಮೈದಾನದಲ್ಲಿ ಶುಕ್ರವಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಸುವ್ಯವಸ್ಥಿತವಾಗಿ ಸಂಪನ್ನಗೊಂಡಿತು. ಬೆಳಗ್ಗೆ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಅವರು ಕ್ರೀಡಾಕೂಟ ಉದ್ಘಾಟಿಸಿ ಶುಭ ಹಾರೈಸಿದ್ದರು. ಕ್ರೀಡಾಕೂಟದ ನೇತೃತ್ವ ವಹಿಸಿದ್ದ ಶಿಕ್ಷಕರ ಸಂಘದ ಅಧ್ಯಕ್ಷ ಮಾಲ್ತೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದು, ಕ್ರೀಡಾಕೂಟದ ಮುಕ್ತಾಯದವರೆಗೂ ಮೈದಾನದಲ್ಲೇ ಇದ್ದು ಜವಾಬ್ದಾರಿ ನಿರ್ವಹಿಸಿದರು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಸದಸ್ಯರಾದ ಗಣಪತಿ ಮಂಡಗಳಲೆ, ಮಧುಮಾಲತಿ ಪಾಲ್ಗೊಂಡಿದ್ದ ಕಾರ್ಯಕ್ರಮದಲ್ಲಿ ಬಿಇಒ ಪರಶುರಾಮಪ್ಪ, ಭೂಮೇಶ್, ರಮೇಶ್, ಶಿವಪ್ರಕಾಶ್ ಮತ್ತಿತರರು ಇದ್ದರು.